ಕಣ್ಣಾಲೆಯ ಜಲಪಾತವ ಬಂಧಿಸಲು ನೀ ಯಾರು? ನೀ ಮಾಡುವ ನಗೆ ಪಾಟಲು ಖಂಡಿಸಲು ನಾ ಯಾರು? ಸಂತೋಷಕ್ಕೂ ಸಂತಾಪಕ್ಕೂ ಇರಲಿ ಬಿಡುವಂದೇ ಬೇರು. ಕಂಗಳಲ್ಲಿ ಬಂದ ಮಳೆಗೆ ಕೊಡೆ ಹಿಡಿವ ಆಸೆಯ ನಿನಗೆ, ಅತ್ತು ಬಿಡು ನನ್ನ ಜೊತೆಗೆ, ನಗಬೇಡ ಹೀಗೆ. ಸಾಕಾಗದ ಏಕಾಂತವ ನಿನ್ನಿಂದ ನಾ ಕಲಿತೆ, ಯಾಕಾಗಿ ನೀ ಮರೆಮಾಚುವೆ ನನ್ನೆಲ್ಲ ಭಾವುಕತೆ? ಸೋತಂತಿದೆ ಸಂಭಾಷಣೆ, ಗೆಲ್ಲುವುದು ನಿನಗೆ ಹೊಸತೆ. ಅಳುವಂದು ಬೇಕು ನನಗೆ, ಅರೆಗಳಿಗೆ ಹೋಗು ಹೊರಗೆ. ಇಷ್ಟೊಳ್ಳೆ ಸ್ನೇಹಿತನಾಗಿ ಕಾಡಿದರೆ ಹೇಗೆ? ಮುಗುಳು ನಗೆ ನೀನೇ ಹೇಳು, ಮುಗುಳು ನಗೆ ನೀನೇ ಹೇಳು, ಯಾರಿರದ ವೇಳೆಯಲ್ಲಿ ನೀ ಏಕೆ ಜೊತೆಗಿರುವೆ? ತುಸು ಬಿಡಿಸಿ ಹೇಳು ನನಗೆ, ನನ್ನ ತುಟಿಯ ಬೇಕೆ ನಿನಗೆ? ನನ್ನೆಲ್ಲ ನೋವಿಗೆ ನಗುವೆ ನೀನೇಕೆ ಹೀಗೆ? ಮುಗುಳು ನಗೆ ನೀನೇ ಹೇಳು, ಮುಗುಳು ನಗೆ ನೀನೇ ಹೇಳು, ಯಾರಿರದ ವೇಳೆಯಲ್ಲಿ ನೀ ಏಕೆ ಜೊತೆಗಿರುವೆ?